GrameenaSogadu YouTube ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ, ನಾನು ಕೂಡ ಚೆನ್ನಾಗಿದ್ದೀನಿ. ನಾನು twenty one days weight loss ಜರ್ನಿನ ಸ್ಟಾರ್ಟ್ ಮಾಡಿದ್ದೆ, ಅದು ಇವತ್ತಿಗೆ ಕಂಪ್ಲೀಟ್ ಆಯಿತು. ನಾನು ಎಷ್ಟು ವೆಯ್ಟ್ ಇದ್ದೀನಿ ಅಂತ ಹೇಳಿ ಮತ್ತು ನಮ್ಮದು ಸ್ಕ್ಯಾನರ್ ಮಿಷಿನಲ್ಲಿ ಒಂದು ಸ್ಕ್ಯಾನ್ ಮಾಡಿ ವೆಯ್ಟ್ ಎಲ್ಲ ಚೆಕ್ ಮಾಡಬೇಕು. ಫ್ಯಾಟ್ ಎಷ್ಟು ಕಡಿಮೆ ಆಗಿದೆ, ವೆಯ್ಟ್ ಎಷ್ಟು ಕಡಿಮೆ ಆಗಿದೆ, ಮಜಲ್ಸ್ ಎಷ್ಟು ಸ್ಟ್ರಾಂಗ್ ಆಗಿದೆ, ಬಾಡಿ ಏಜ್ ಎಷ್ಟು ಕಡಿಮೆ ಆಗಿದೆ ಅಂತ ಎಲ್ಲ ಹೇಳಿ ಚೆಕ್ ಮಾಡಬೇಕು. ಅದನ್ನು ಇವತ್ತು ಮಾಡ್ತಾಯಿದ್ದೀನಿ ಮಾರ್ನಿಂಗು. ಎಲ್ಲ ಎಷ್ಟೆಷ್ಟು ಇದೆ ಅಂತ ನೋಡಿಬಿಟ್ಟು ನಿಮಗೆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್. ಓಕೆ, ವೆಯ್ಟ್ ಚೆಕ್ ಮಾಡೋ ಮಿಷಿನ್ ಇದು. ನಮ್ಮ ಬಾಡಿ ಎಲ್ಲ ಸ್ಕ್ಯಾನ್ ಮಾಡುತ್ತೆ. ಕೊಲೆಸ್ಟ್ರಾಲ್ ಎಷ್ಟಿದೆ, ವೆಯ್ಟ್ ಎಷ್ಟಿದ್ದೀನಿ, ಮಜಲ್ಸ್ ಎಷ್ಟು ಸ್ಟ್ರಾಂಗ್ ಇದೆ, ಬೋನ್ಸ್ ಎಷ್ಟು ಸ್ಟ್ರಾಂಗ್ ಇದೆ ಅಂತ ಎಲ್ಲ ಕೂಡ ಇದು ಸ್ಕ್ಯಾನ್ ಮಾಡಿ ರಿಪೋರ್ಟ್ ಕೊಡುತ್ತೆ.
ನೋಡಿ ಫ್ರೆಂಡ್, ನಾನು ಇಪ್ಪತ್ತೊಂದು ದಿನದ ಹಿಂದೆ ವಿಡಿಯೋ ಮಾಡಿದ್ದೆ. ನಂದು ಸೊಂಟದ ಸುತ್ತಳತೆ ಬಂದು ನಲ್ವತ್ತಿತ್ತು, ಈಗ ಮೂವತ್ತೈದು ಆಗಿದೆ. ಇಪ್ಪತ್ತೊಂದು ದಿನದ ವೆಯ್ಟ್ ಲಾಸ್ ಜರ್ನಿನಲ್ಲಿ ಮೂವತ್ತೈದು ಆಗಿದೆ. ಅಲ್ಲಿಗೆ ಐದು ಇಂಚಸ್ ಕಡಿಮೆ ಆಗಿದೆ ಸೊಂಟದ ಸುತ್ತಳತೆ. ಅದಕ್ಕೆ ಎಲ್ಲ ನನಗೆ ಕ್ಲೀನಾಗಿ ಆಗ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ರಿಸಲ್ಟ್ ಬಂದಿದೆ ಇಪ್ಪತ್ತೊಂದು ದಿನಕ್ಕೆ. ಸ್ಕ್ಯಾನ್ ಮಾಡ್ತಾ ಇದ್ದೀನಿ.
ನೋಡಿ, ಇಪ್ಪತ್ತು ಒಂದಿನ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಐವತ್ತೆಂಟು ಕೆ ಜಿ ನೂರು ಗ್ರಾಮ್ ಇದ್ದೀನಿ. ಇಪ್ಪತ್ತೊಂದು ದಿನದ ಹಿಂದೆ ಅರವತ್ತು ಕೆ ಜಿ ನೂರು ಗ್ರಾಮ್ ಇದ್ದೆ. ಇವತ್ತಿಗೆ ಇಪ್ಪತ್ತೊಂದು ದಿನದ್ದು ವೆಯ್ಟ್ ಲಾಸ್ ಜರ್ನಿ ಮುಗೀತು. ವೆಯ್ಟ್ ಮಾಡ್ಕೋತಾ ಇದ್ದೀನಿ.
ಇಪ್ಪತ್ತೊಂದು ದಿನದ ವೆಯ್ಟ್ ಲಾಸ್ ಜರ್ನಿಯಲ್ಲಿ ನಾನು ಎರಡು ಕೆ ಜಿ ತೂಕನ ಕಡಿಮೆ ಮಾಡ್ಕೊಂಡಿದ್ದೀನಿ ಮತ್ತು ಸೊಂಟದ ಸುತ್ತಳತೆಯನ್ನು ಐದು ಸೆಂಟಿಮೀಟರಷ್ಟು ಕಡಿಮೆ ಮಾಡ್ಕೊಂಡಿದ್ದೀನಿ. ಇದೇ ಥರ ನೀವು ಕೂಡ ಮನೆಯಲ್ಲೇ ಆಹಾರ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ವೆಯ್ಟ್ ಲಾಸ್ ಜರ್ನಿನ ಮನೆಯಲ್ಲೇ ಮಾಡ್ಕೊಳ್ಳಿ. ಧನ್ಯವಾದಗಳು.